ಹೆಣ್ಣು ಅಂದ್ರೆ ಕಣ್ಣು ಕಣೋ ನಮ್ಮ ಊರಲ್ಲಿ.
ಹಾಯ್ ಗಾಯ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರ್ಯಾರೆಲ್ಲ ಶಿವರಾತ್ರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರೋ ಹೇಳಿ, ಕಮೆಂಟ್ ಮಾಡಿ. ಎಸ್, ಇನ್ನು ಬುಧವಾರ ಬೆಳಗ್ಗೆ ರಂಗೋಲಿ ಈ ಥರ ಹಾಕ್ಕೊಂಡಿದ್ದೆ. ರಂಗೋಲಿ ಎಲ್ಲ ಹಾಕ್ಕೊಂಡು ನಾನು ಆವತ್ತಿನ ದಿವಸನೇ ಸ್ವಲ್ಪ ಜಾಸ್ತಿನೇ ಅಡುಗೆ ಮಾಡಿದ್ದೆ. ಪಲಾವು, ಮೊಸರು ಬಜ್ಜಿ, ರಸ, ವೈಟ್ ರೈಸು ಮತ್ತು ಸ್ವೀಟು ಕ್ಯಾರೆಟ್ ಹಲ್ವ ಮಾಡಿದ್ದೆ. ಕ್ಯಾರೆಟ್ ಹಲ್ವ ಮಾತ್ರ ಅಲ್ಟಿಮೇಟಾಗಿತ್ತು ಗೈಸ್, ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ಕ್ಯಾರೆಟ್ ಹಲ್ವ ಇಷ್ಟು ಮಾಡ್ಕೊಂಡಿದ್ದೆ. ಇನ್ನು ಪೂಜೆ ಎಲ್ಲ ಮುಗಿಸಿದ್ವಿ. ಇನ್ನು ಸಂಜೆ ಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿಯಾಗಿ ಹೊರಟೆ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಟ್ರೆ ದೇವಸ್ಥಾನದ ಹತ್ರ ಇತ್ತು ಗೈಸ್ ಕ್ಯೂ ಒಂದಷ್ಟು ಇತ್ತು. ಬೆಳಗ್ಗೆನೇ ಎಲ್ಲ ಆಲ್ಮೋಸ್ಟ್ ಕೆಲಸ ಆಗೋಗಿತ್ತು. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಇರಲಿಲ್ಲ ಇವತ್ತು. ಅಷ್ಟು ಟಯರ್ಡ್ ಆಗೋಗಿದೆ ಬುಧವಾರ. ನಾನು ಒಂದು ಮೇಕಪ್ ಆರ್ಡ್ರ್ ಬಂದಿತ್ತು, ಹಾಗೆಯೇ ಫೇಶಿಯಲ್ ಕೂಡ ಬಂತು. ಬ್ಯಾಕ್ ಟು ಬ್ಯಾಕ್ ಮಾಡಿ ಟಯರ್ಡ್ ಆಗೋಗಿತ್ತು. ಹೋಗಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿ ನನ್ನ ಕಸಿನು ಬಾ ಅಂತ ಫೋರ್ಸ್ ಮಾಡಿ ಕರೆದ್ಲು. ಅವರೆಲ್ಲ ಹೋಗ್ತಿದ್ರಲ್ಲ ಅಂತ ಅವ್ರ ಜೊತೆ ನಾನು ಹೋದೆ. ನೋಡಿದ್ರೆ ರಶ್ಶು, ಅಲ್ಲಿ ನಿಂತ್ಕೊಳ್ಳೋಕೆ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಏನಿಲ್ಲ ಅಂದರೂ ನಮ್ಮ ದರ್ಶನ ಮಾಡೋಕ್ಕೆ one and two hours, one and half an hour ಗಂಟ ಆಗಿತ್ತು. ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ, ಎಷ್ಟು ಚೆನ್ನಾಗೈತಲ್ಲ. ವೀಡಿಯೋ ಮಾಡೋಕ್ಕೆ ಕೂಡ ಅಲ್ಲಿ ಅಷ್ಟು ಕಂಫರ್ಟಬಲ್ ಇರಲಿಲ್ಲ.
ಇನ್ನು ಬೆಳಗ್ಗೆನೇ ಮೂರು ಗಂಟೆಗೆ ಎದ್ದು ವೀಡಿಯೋ ಆನ್ ಮಾಡಿದೆ. ನೋಡಿ, ರಾತ್ರಿ ಮೇಕಪ್ ಹಂಗಂಗೆ ಇತ್ತು, ಏನೂ ರಿಮೂವ್ ಮಾಡಿಲ್ಲ, ಹಾಗೆ ಮಲ್ಕೊಂಡೆ, ಟಯರ್ಡ್ ಆಗಿತ್ತು ಅಂತ. ಇನ್ನು ಮೂರು ಕಾಲು ಆಗಿತ್ತು ಟೈಮು. ಎಲ್ಲ ಎದ್ದು ವೀಡಿಯೋ ಆನ್ ಮಾಡೋಷ್ಟರಲ್ಲಿ ಮೂರು ಗಂಟೆಗೆ ಎದ್ದಿದ್ದೆ. ಹಾಗೆ ಆಚೆ ಬಂದು ರಂಗೋಲಿ ಎಲ್ಲ ಗುಡಿಸ್ಕೊಂಡೆ. ಗುಡಿಸ್ಕೊಂಡು ನೀರೆಲ್ಲ ಚಿಮ್ ಚಿಮ್ಕರಿಸಿ ರಂಗೋಲಿ ಹಾಕ್ಕೊಂಡೆ. ಸಿಂಪಲಾಗಿ ಒಂದು ಚಿಕ್ಕ ರಂಗೋಲಿ ಹಾಕ್ಕೊಂಡೆ, ನೆನ್ನೆ ದೊಡ್ಡ ರಂಗೋಲಿ ಹಾಕಿದ್ದೆ. ಹಾಗೆ ಗುಡಿಸಿ ಒರೆಸಿ ರಂಗೋಲಿ ಹಾಕಿದ ತಕ್ಷಣ ಗುಡಿಸಿ ಒರೆಸಿದ್ಮೇಲೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಕಾಜಲ್ ಹಂಗಂಗೆ ಇದೆ, ಹೋಗಿಲ್ಲ ಕಾಜಲು. ನೋಡಿ, ರಂಗೋಲಿ ಆಚೆ ಸಿಂಪಲಾಗಿ ಹಾಕ್ಕೊಂಡೆ. ಇನ್ನು ಅಡುಗೆ ಏನು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ, ಮಾಡೋವಾಗ ಮಾತ್ರ ಸುಮ್ಮನೆ ವಿಡಿಯೋ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ಅಡುಗೆ ಆಗೋಗಿತ್ತು. ಐದು ಮುಕ್ಕಾಲ್ಗೆಲ್ಲ, ಐದು ಐದೂವರೆಗೇ ಅಡುಗೆ ಆಗೋಗಿತ್ತು. ಪಾಯಸ ಒಂದು ಆಗೋದಿತ್ತು, ಮುದ್ದೆ ಒಂದು ತೊಳ್ಸ್ಕೋಬೇಕಾಗಿತ್ತು. ಇನ್ನೆಲ್ಲ ಸಾರು, ಗೀ ರೈಸು, ಕುರ್ಮಾ, ಕಾಳು ಸಾರೆಲ್ಲ ರೆಡಿ ಆಗೋಗಿತ್ತು. ಇನ್ನು ಪಾಯಸ ಸ್ವಲ್ಪ ಕಾಯಬೇಕಾಗಿತ್ತು. ಇನ್ನು ಬಿಸಿ ಬಿಸಿ ಮುದ್ದೆ ನೋಡಿ, ಒಂದು ಐದು ಮುದ್ದೆ ಆರು ಮುದ್ದೆ ಆಗೋಷ್ಟು ಮಾಡಿಕೊಂಡೆ ಅಷ್ಟೇ. ಕಾಳು ಸಾರು ಏನೋ ನನಗೆ ಬಂದಿರೋ ಥರ ಮಾಡಿದೆ ನಾನು. ಫಸ್ಟ್ ಟೈಮ್ ನಾನು ಈ ಥರ ಎಡೆ ಎಲ್ಲ ಹಾಕ್ತಾಯಿರೋದು, ಈ ಥರ ಬೆಳಗ್ಗೆನೇ ಎದ್ದು ಪೂಜೆ ಮಾಡ್ತಾಯಿರೋದು. ನಾನು ಉಪವಾಸ ಜಾಗರಣೆ ಇದ್ದಿದ್ದು ಯಾವತ್ತೂ ಇಲ್ಲ, ಚಿಕ್ಕ ವಯಸ್ಸಲ್ಲಿ ಅಷ್ಟೇ ಜ್ಞಾಪಕ ಇದ್ದಿದ್ದು. ತಿರ್ಗಾ ನಾನು ಜಾಗರಣೆ ಉಪವಾಸ ಎಲ್ಲ ಮಾಡೋಕ್ಕೋಗಿಲ್ಲ. ನಮ್ಮ ಮನೇಲಿ ಅನಿಲ್ ಫಸ್ಟ್ ಟೈಮ್ ಮಾಡ್ತಾಯಿರೋದ್ರಿಂದ ಹೇಳಿದರು ನಮಗೆ ನಮ್ಮ ಚಿಕ್ಕಮ್ಮ ಒಬ್ಬರು, ಮಾಡಬೇಕು ಈ ಥರ ಉಪವಾಸ ಇದ್ದರೆ ಎಡೆ ಹಾಕಬೇಕು ದೇವ್ರಿಗೆ, ಆವಾಗೇ ಅದು ಪೂರ್ತಿ ಆಗೋದು ಅಂತ. ಸೊ ಅದಕ್ಕೆ ಇನ್ನು ಮಾಡಿದ್ದಾನಲ್ಲ ಅವ್ನು ಪಾಪ ಕಷ್ಟಪಟ್ಟು, ಇನ್ನು ಮಾಡಿಬಿಡೋಣ ಅಂತ ಬೆಳಗ್ಗೆನೇ ಎಲ್ಲ ಎದ್ದು ಮಾಡಿಕೊಂಡೆ. ನಾನು ಏನೂ ಕಟ್ ಮಾಡಿ ಇಟ್ಕೊಂಡಿರಲಿಲ್ಲ ಗೈಸ್, ರಾತ್ರಿ ಎಲ್ಲ ಬೆಳಗ್ಗೆನೇ ಮಾಡ್ಕೊಂಡಿದ್ದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಮೇತ ಬೆಳಗ್ಗೆನೇ ಮಾಡ್ಕೊಂಡಿದ್ದು. ಗೀ ರೈಸ್ ಮಾತ್ರ ತುಂಬ ಅಲ್ಟಿಮೇಟಾಗಿ ಬಂದಿತ್ತು, ಟೇಸ್ಟು ಸಖತ್ತಾಗಿತ್ತು. ನೆಕ್ಸ್ಟ್ ವೀಡಿಯೋಸಲ್ಸ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ ರೆಸಿಪಿನ. ನೋಡಿ, ಇದನ್ನು ಕುರ್ಮಾ ನಾನು ಕಾಳು ಸಾರಿಗೂ ಮತ್ತು ಕುರ್ಮಾಗೂ ಒಂದೇ ಮಸಾಲೆ ರುಬ್ಕೊಂಡೆ, ಬೇಗ ಆಗಬೇಕು ಅನ್ನೋ ರೀಸನ್ಗೆ. ಅದಕ್ಕೂ ಅದೇ ಮಸಾಲೆ ಹಾಕಿದೆ, ಇದಕ್ಕೂ ಅದೇ ಮಸಾಲೆ ಹಾಕಿದೆ, ಬೇಗ ಆಗೋಯ್ತು. ಆ ಕಡೆ ಒಂದು ಕುಕ್ಕರ್, ಈ ಕಡೆ ಒಂದು ಕುಕ್ಕರ್ ಇಟ್ಟಿದ್ದೆ. ಇನ್ನು ವೈಟ್ ರೈಸ್ ಮಾಡ್ಕೊಂಡಿದ್ದೆ, ಸ್ವಲ್ಪ ರಸ ಇತ್ತು, ಕಾಳು ಸಾರಿತ್ತು, ವೈಟ್ ರೈಸಿಗೆ ಸರೋಗುತ್ತೆ ಅಂತ ಮಾಡಿಕೊಂಡೆ. ಇನ್ನು ಹಪ್ಳ ಕೂಡ ಸುಟ್ಕೊಂಡಿದ್ದೆ ಊಟದ ಟೈಮಲ್ಲಿ. ಇನ್ನು ಎಡೆ ಹಾಕೋ ಜಾಗದಲ್ಲಿ ಕ್ಲೀನಾಗೆಲ್ಲ ಒರೆಸಿ, ಅರ್ಶಿಣದ ನೀರಲ್ಲಿ ಗಂಜಲದಲ್ಲೆಲ್ಲ ಒರೆಸಿ ರಂಗೋಲಿ ಹಾಕ್ಕೊಂಡೆ. ಇನ್ನು ತೀರ್ಥ ಮಲ ಇದು ತೀರ್ಥ ಇತ್ತು, ಎಲ್ಲ ಊಟದ ಮೇಲೂ ತೀರ್ಥ ಚಿಮ್ ಚಿಮುಕಿಸ್ದೆ. ಚಿಮುಕಿಸ್ಬಿಟ್ಟು ಇವಾಗ ಎಡೆ ಹಾಕೋಕ್ಕೆ ಹೇಳ್ತಾ ಇದ್ದೀನಿ ನಾನು ಇಲ್ಲಿಗೆ ಈ ಥರ ಹಾಕು ಅಂತ. ನನಗೂ ಗೊತ್ತಿಲ್ಲ, ನಾವು ಯಾವಾಗ ಯಾವ ಥರ ಎಡೆ ಹಾಕ್ತೀವೋ ದೇವ್ರಿಗೆ ಅದೇ ಥರನೇ ಹಾಕಿದ್ದು. ಈ ಥರನೇ ಹಾಕಬೇಕು ಅಂತ ಹೇಳಿದರು ಅವರು. ಅದಕ್ಕೆ ಹಂಗೆ ಹಾಕಿದೆ. ಇನ್ನು ಪೂಜೆ ಎಲ್ಲ ಮುಗಿಸಿ ಎಡೆ ಎಲ್ಲ ಹಾಕಿ ಪೂಜೆ ಮಾಡ್ದೆ ಅನಿಲು. ಇನ್ನು ಗೈಸ್, ನಂದೊಂದು ನ್ಯೂ ಹೇರ್ ಲುಕ್ಕು ನಿಮಗೆ ನಾಳೆ ರಿವೀಲ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು please like, share, comment, subscribe. Bye bye.